ಕೌಶಲ್ಯಾಭಿವೃದ್ಧಿ ಕುರಿತು ವಿದ್ಯಾಭ್ಯಾಸ ಮಾಡಿರುವಂಥ ವಿದ್ಯಾರ್ಥಿಗಳು ಅದರ ಕಡೆಗೆ ಗಮನ ಹರಿಸಬೇಕು ಅಂತ ಗ್ರೇಟರ್ Bengaluru ಪ್ರಾಧಿಕಾರದ ಆಯುಕ್ತ DN Ramesh ಅವರು ಹೇಳಿದರು. ನಗರದ ಮಹೇಶ್ PU college ಸಭಾಂಗಣದಲ್ಲಿ Pinnacle Group of Institution Pinnacle Institute of Management and Science 2025ರ ಪದವಿ ಪ್ರದಾನ ಸಮಾರಂಭದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಪ್ರತಿ ಮನುಷ್ಯನಿಗೆ ಕೌಶಲ್ಯತನ ಇರುತ್ತೆ. ಕೌಶಲ್ಯತನ ಅಳವಡಿಸಿಕೊಂಡು ಮುಂದೆ ಸಾಗಿದರೆ ಜೀವನದಲ್ಲಿ ಯಶಸ್ಸು ಸಾಧ್ಯ. ವಿದ್ಯಾರ್ಥಿಗಳು ಪದವಿ ಪೂರ್ಣಗೊಳಿಸಿ ಸಮಾಜಕ್ಕೆ ನಿಮ್ಮ ಕೊಡುಗೆಯನ್ನು ನೀಡಬೇಕು. ಉತ್ತಮ ಕೊಡುಗೆಯನ್ನು ನೀಡುವಂಥ ಪ್ರಜೆಗಳಾಗಬೇಕು. ತಂದೆ ತಾಯಿ, ಗುರುಗಳು ನಿಮ್ಮ ವಿದ್ಯಾಭ್ಯಾಸಕ್ಕೆ ಸಹಕಾರವನ್ನು ನೀಡಿದ್ದಾರೆ. ನಿಮ್ಮ ಜೀವನದ ಕನಸುಗಳು ನನಸಾಗಲಿ ಅಂತ ಹೇಳಿದರು. Bengaluru ವಿಶ್ವವಿದ್ಯಾಲಯ registrar doctor Chandrakant Karigar ಅವರು ಮಾತನಾಡಿ, ವಿದ್ಯಾರ್ಥಿಗಳು ಗುರಿ ಇಟ್ಕೊಂಡು ಸಾಗಬೇಕು, ಉತ್ತಮ ಪ್ರಜೆಗಳಾಗಿ ದೇಶಕ್ಕೆ ಕೀರ್ತಿಯನ್ನು ತರಬೇಕು, ಭಾರತೀಯ ಸಂಸ್ಕೃತಿ ಮರಿಬಾರ್ದು, ತಂದೆ ತಾಯಿ ಗುರು ಹಿರಿಯರಿಗೆ ಗೌರವವನ್ನು ಕೊಡಬೇಕು, ಸಮಾಜದಲ್ಲಿ ಸಂಕಷ್ಟದಲ್ಲಿ ಇರುವವರಿಗೆ ನೊಂದವರಿಗೆ ಸಹಾಯ ಮಾಡಿ, ಸಾಮಾಜಿಕ ಜಾಲತಾಣಗಳು ಉತ್ತಮ ಸಂದೇಶ ನೀಡುವಂತಾಗಲಿ, ಧೂಮಪಾನ ಮದ್ಯಪಾನದಿಂದ ದೂರ ಇರಿ, ವಿದ್ಯಾರ್ಥಿಗಳು ಜೀವನದ
And for the advancements, I will in my daily life and conversation and in thought, word and deed, conduct myself with honesty and integrity, opinions
ನಾವು ಅದಕ್ಕೆ ಪರ್ಮಿಷನ್ ತಗೋಬೇಕು AICTE ಪ್ರಕಾರ.
ಮೌಲ್ಯಗಳನ್ನು ತಿಳಿಬೇಕು, ಆದರ್ಶ ತತ್ವಗಳನ್ನು ಇಟ್ಕೊಂಡು ನಡಿಬೇಕು ಅಂತ ಹೇಳಿದರು.
ಅದು ಕೂಡ ಪ್ರೋಸೆಸ್ಸಲ್ಲಿದೆ.
CM ರಾಜಪ್ಪನವರು ಮಾತನಾಡಿ, ಪದವಿ ಪಡೆಯುವುದು ಜೀವನದಲ್ಲಿ ಮಹತ್ವದ ಮೈಲುಗಲ್ಲು.
ಮುಂದಿನ ವರ್ಷದಿಂದ
ಪದವಿ ಪಡೆದ ನಂತರ ಜೀವನದಲ್ಲಿ ನಾವು ಏನು ಮಾಡಬೇಕು, ಯಾವ ದಿಕ್ಕಿನಲ್ಲಿ ಸಾಗಬೇಕು ಎಂಬುದರ ಚಿಂತನೆ ಮಾಡಬೇಕು ಅಂತ ಕಿವಿ ಮಾತು ಹೇಳಿದರು.
ಅದು ಮುನ್ಸಿಪಾಲಿಟಿ ನಮ್ಮ ಕರ್ತವ್ಯ ಇದೆ.
ಇದೇ ವೇಳೆ ಬಿಕಾಮ್ನಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು.
2009ರ ಜರ್ನಿ 2025ರ ತನಕ ಏನಪ್ಪ ಅಂದರೆ,
ಕಾರ್ಯಕ್ರಮದಲ್ಲಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾನೇಜ್ಮೆಂಟ್ನ ಸಂಸ್ಥಾಪಕ ಅಧ್ಯಕ್ಷ ಎಂ ರಾಜಪ್ಪ ಅವರು, ಪ್ರಾಂಶುಪಾಲರಾದಂಥ GL Kumarappa ಉಪಸ್ಥಿತರಿದ್ದರು.
ನಾವು ಅದಕ್ಕೆ ಪರ್ಮಿಷನ್ ತಗೋಬೇಕು AICTE norms ಪ್ರಕಾರ. ಅದು ಕೂಡ ಪ್ರೋಸೆಸ್ಸಲ್ಲಿದೆ. ಮುಂದಿನ ವರ್ಷದಿಂದ ಅದನ್ನು ಕೂಡ ಔಟ್ಪುಟ್ ಅನ್ನು ಕೊಟ್ಟಿದ್ದೀವಿ. ಪ್ರತಿ ಬಾರಿನೂ ಕೂಡ ನಾವು ಇನ್ನು.
and promise that as a graduate of
Thank you sir. ನೀವು ಒಬ್ಬರಾಗೆ ಕೂತ್ಕೊಳ್ಳಿ. ನೀವು ಬಂದ್ಬಿಡಿ ಸರ್, ನೀವು ಬಂದ್ಬಿಡಿ, ಬಂದ್ಬಿಡಿ ಸರ್. ಗಿಫ್ಟ್ ನೋಡಿ, ಈ ಕಡೆ ಬಂದ್ಬಿಡಿ. ಅವ್ರು ಸಿಂಗಲ್ ಅಂತ ತಗೊಳ್ತೀನಿ.
experience and skills to the best of my ability.
Has he done any graduation? But this is true. This is happening everywhere. Whether you teach him or not, by instinct, each and every human being has got these skills. Alva? The same skill has to be taught to you by this graduation.
Correct? ಇದನ್ನು ಕಲಿಯೋದಕ್ಕೆ ಇಷ್ಟು ಗ್ರಾಜುಯೇಷನ್ ಮಾಡ್ತೀವಿ, but this needs to be continued till you get succeeded in this career. ಇದನ್ನು ಎಲ್ಲಿ ನೀವು ಮರಿತೀರಾ ಅಲ್ಲಿ ನೀವು ಸೋಲನ್ನು ನೋಡಬೇಕಾಗ್ತದೆ. That should be kept in your mind. See, such a wonderful day for you all. ನಾವು ನಾರ್ಮಲಿ ಏನು ಮಾಡ್ತೀವಿ, ಎಲ್ಲಾದರೂ ಆದರೂ ಒಂದು ಟಾರ್ಗೆಟ್, ಗೋಲ್ ಅಂತ ಕರಿತೀವಲ್ವಾ? ನೀವು Bengaluru ಇಂದ ಹೊರಗಿನವರಾಗಿದ್ದರೆ, Bengaluru ಇಗೆ ಬಹುಶಃ ಈ ಕಡೆಯಿಂದ ಬರ್ತಾ ಇದ್ರೆ, ತುಮಕೂರು ಆ ಕಡೆಯಿಂದ ಬರ್ತಾ ಇದ್ರೆ, ಪೀಣ್ಯ ಬಂದ ತಕ್ಷಣ ನೋಡ್ತೀರಿ ಬಸ್ಸಲ್ಲಿ ಅಥವಾ ಟ್ರೈನಲ್ಲಿ, however you are coming in, by what convenience you are coming, oh, we are reaching Bengaluru, we are very near to Bengaluru ಅಂತ ಯಾವಾಗ ಅನಿಸ್ತದೆ? As soon as you see the Peenya.